ಕಣ್ಣೀರಿನ ಕಡಲಲ್ಲಿ ಮುಳುಗಿದ ಸಂತ್ರಸ್ತರ ಬಾಳು. ಹೌದು, ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಅಡಿಬಟ್ಟಿ, ಚಿಗಡೊಳ್ಳಿ, ಮೇಳವಂಕಿ, ಹಡಗಿನಳ, ಉದಗಟ್ಟಿ, ತಳಕಟನಾಳ ಗ್ರಾಮದಲ್ಲಿ ಘಟಪ್ರಭಾ ನದಿಯ ಪ್ರವಾಹ ಪೀಡಿತ ಗ್ರಾಮಗಳ ಸ್ಟೋರಿ ಕಣ್ರೀ ಇದು. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನಲ್ಲಿ ಕಳೆದ 2019ರಲ್ಲಿ ಮತ್ತು 2021ರಲ್ಲಿ ಇದೇ ಥರ ಹಾನಿ ಉಂಟಾಗಿದೆ. ಆದರೂ ಕೂಡ ಸರ್ಕಾರ ಸರಿಯಾದ ಫಲಾನುಭವಿಗಳಿಗೆ ಪರಿಹಾರ ಕೊಡುವಲ್ಲಿ ವಿಫಲರಾಗಿದ್ದಾರೆ. ಈಗಲಾದರೂ ನಿಜವಾದ ಫಲಾನುಭವಿಗಳಿಗೆ ಪರಿಹಾರವನ್ನು ಕೊಟ್ಟು ಸಂತ್ರಸ್ತರ ಕಣ್ಣೀರು ಒರೆಸುವಲ್ಲಿ ಸರ್ಕಾರ ಮುಂದಾಗುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದು ಸಂತ್ರಸ್ತರ ಮನದಾಳದ ಮಾತು ಇಲ್ಲಿವೆ ನೋಡಿ.
ಸಂತ್ರಸ್ತರ ಬಾಳು ಕಣ್ಣೀರಿನ ಗೋಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರವೀಂದ್ರ ದೊಡ್ಮನೆ. ಎಸ್, ನಾವಿವತ್ತು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ತಳಕಟ್ಟ ಸುಕ್ಷೇತ್ರದಲ್ಲಿ ಇವತ್ತು ಸುಕ್ಷೇತ್ರದಲ್ಲಿ ಏನು ಘಟಪ್ರಭೆ ಬಲದಂಡೆಯಲ್ಲಿರತಕ್ಕಂತ ಏನು ಲಕ್ಷ್ಮೀದೇವಿ ದೇವಸ್ಥಾನ ಇದೆಯೋ ದೇವಸ್ಥಾನ ಇವತ್ತು ಅರ್ಧ ಇವತ್ತು ಜಲವೃತ್ತವಾಗಿರುವಂತಹ ಒಂದು ದೇವಸ್ಥಾನ ತೋರ್ಸಕ್ ಹೋಗ್ತಾ ಇದೀವಿ ನಾವು. ಈ ದೇವಸ್ಥಾನದಲ್ಲಿ ಇವತ್ತು ಅರ್ಚಕರಾಗಿರ್ಬೋದು, ಇಲ್ಲಿನ ಹಿರಿಯರಾಗಿರ್ಬೋದು, ನಮ್ಮ ಜೊತೆಗೆ ಎಲ್ಲರೂ ಇದ್ದಾರೆ. ಆ ಅರ್ಚಕರ ಬಾಯಲ್ಲಿನ ಇವತ್ತೇನು ಈ ದೇವಸ್ಥಾನದಲ್ಲಿ ಹಾನಿ ಆಗಿರ್ಬೋದು, ಇನ್ನುಳಿದ ಏನು ಇವತ್ತು ಈ ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಅವಘಡಗಳನ್ನ ಇವತ್ತು ನಾನು ಪೂಜಾರಿಗಳ ಕಡೆಯಿಂದ ಕೇಳಕ್ ಹೋಗ್ತಾ ಇದ್ದೀನಿ. ಸರ್ ನಮಸ್ಕಾರ ರೀ. ಈಗ ಇಲ್ಲಿ ದೇವಸ್ಥಾನದಾಗ ರೀ ಈಗ ಹೊಳಿ ಬರಕ್ಕೆ ಎಷ್ಟು ವರ್ಷ ಆತ್ರಿ ಈಗ ರೀ?
ಇದು 2019ರಿಂದ ಬರಕ 19ರಿಂದ ಬರಕೈತಿ.
ಹ್ಞೂ
ಈಗ ಲಕ್ಷ್ಮೀ ದೇವ್ರ ಗುಡಿಯಲ್ಲಿ ಎಲ್ಲ ಥರದಿಂದ ಒಂದು ಅಡಿಗೆ ಮಾಡೋ ಸಾಮಾನು ಆಯಿತು.
ಹಾಂ ರೀ.
ಇವತ್ತಿನ ದಿವಸ ಲಕ್ಷ್ಮೀ ದೇವರ ಪಲ್ಲಕ್ಕಿ ಉತ್ಸವದ ಮಾಡುವಂಥದ್ದು ಎಲ್ಲವೂ ಈ ಎಲ್ಲ ನೀರಿನಲ್ಲಿ ಭಾಳ ಒಂಥರ ನಮಗೆ ಅಲ್ಲಿ ತೊಂದರೆ ಕೊಡಾಕತ್ತೈತಿ.
ಹ್ಞೂ ಹಾಂ ರೀ. ಹಾಂ ರೀ.
ಮತ್ತು ಇಷ್ಟು ಅಲ್ಲದನ ಇನ್ನೂವರೆಗೂ ಈ ಗುಡಿಯಲ್ಲಿ ಆಗುವಂಥ ಒಂದು ಯಾವ್ದು ಕಟ್ಟಿಗೆಯನ್ನು ಒಂದು ಮತ್ತು ಒಂದು ಹಂತಿಂಥ ಡೊಳ್ಳನ್ನು, ಕೈಪಟ್ಟನ್ನು, ಬಾರಿಸುವಂಥ ಡಗ್ಗವನ್ನು, ಇಂತಿಂಥ ದೇವಸ್ಥಾನದಲ್ಲಿ ಮಾಡುವಂಥ ಜಾಗರಣೆ ಮೃದಂಗಗಳನ್ನು ಈ ನದಿಯ ಬಂದು ತೇಲಿಸ್ಕೊಂಡು ಹೋಗ ನಮ್ಮ ಲಕ್ಷ್ಮೀ ದೇವರಿಗೆ ಹಾನಿ ಮಾಡೋದು.
ಹಾಂ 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 ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ
ಈ ತಳಕಟ್ನ ಗ್ರಾಮದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಹಿರಿಯರು, ಪೂಜ್ಯರು, ಎಲ್ಲ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ವ್ಯಾಪ್ತಿ ನಮ್ಮ ಸಿಬ್ಬಂದಿಯವರು ಇದಕ್ಕೆಲ್ಲರೂ ಬಂದ ಕರ್ಮ ತಗೊಂಡು ಹೋಗ್ಯಾರು. ಇನ್ನು ಮ್ಯಾಗಿನವರು ಅಷ್ಟೊತ್ತಕ್ಕೆ ಗಮನ ಕೊಡ್ಬೇಕಂತ ಕೇಳ್ಕೊಳ್ರಿ.
ಈಗ ಪೂಜಾರಿ ಅವ್ರು ಹೇಳ್ತಾ ಇದಾರಲ್ಲ, ಕೇಳ್ತಾ ಇದ್ರಿ ನೀವು. ಈಗ ಇಲ್ಲಿ ಸ್ಥಳೀಯ ಅಧಿಕಾರಿಗಳಾಯ್ತು, ಸ್ಥಳೀಯ ಗ್ರಾಮ ಪಂಚಾಯತ್ ಅವರಾಯ್ತು, ಎಲ್ಲರೂ ಇವತ್ತ ಈ ದೇವಸ್ಥಾನ ಕಡೆಗೆ ಬಂದು ಹೋಗಿದಾರ. ಎಲ್ಲ ಇಲ್ಲಿನ ಜನರ ಅಳುವನ್ನ ಕೇಳಿದಾರ. ಇನ್ನು ಹೆಚ್ಚಿನ ಅಧಿಕಾರಿಗಳು, ಮೇಲಾಧಿಕಾರಿಗಳು ಬಂದು ನಮ್ಮ ಒಂದು ಅಳಲನ್ನು ಅವರ ಅಳಲಿಸಲು ಅನ್ನುವಂಥ ಒಂದು ಮಾತನ್ನ ಇವತ್ತು ಇಲ್ಲಿನ ಹಿರಿಯರು ಹೇಳ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಇವತ್ತು ಇಲ್ಲಿ ಮತ್ತೆ ನಮ್ಮ ಜೊತೆಗೆ ಇವತ್ತ ಇಲ್ಲಿನ ಸ್ಥಳೀಯರದಾರ, ಸ್ಥಳೀಯರು ಏನ್ ಹೇಳ್ತಾರ ಅಂತ ಕೇಳಿ ನೋಡೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಈಗ ಈ ನೀರ ಬದಲು ಏನ್ ಹೇಳ್ತೀರಿ ನೀವು? ಎಷ್ಟು ವರ್ಷದಿಂದ ಹಿಂಗೆ ಬರತೈತಿ ನೀರು? ಏನು ಇದರಿಂದ ಏನು ಏನು ತೊಂದರೆ ಉಂಟಾಗತ್ತಾವ ನಿಮ್ಗೆ ರೀ?
ಇವ ಮನಿ ಇವ ಸರ, ಇವೆಲ್ಲ ನಮ್ಮ ಮನಿ ಚಪ್ಪರ ಮತ್ತು ಬೆಳೆ ಹಾನಿ ರೀ, ಇವೆಲ್ಲ ಭಾಳ ಮುಳುಗಡೆ ಆಗ್ಯಾವ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ. ಅದ್ರ
ಹಿಂಗಾಗಿ ಈ ನೀರು ಎಂದ್ ಬರತೈತಿ ರೀ ಅಂದಿಂದ ಸರ ನಮ್ಗೆ ಭಾಳ ನುಕ್ಸಾನ್ ಆಗತೈತಿ ರೀ.
ಹಾಂ ರೀ.
ಮ್ಯಾಗಿನವರು ಏನು ಪರಿಹಾರ ಅಂತಾರೆ ರೀ ಸರ್, ಏನು ಬರವತ್ರಿ.
ಹಾಂ ರೀ. ಹಾಂ ರೀ.
ಹಿಂಗಾಗಿ ರೀ ಸರ್ ಇಲ್ಲಿ ಭಾಳ ಇದಾಗತೈತಿ ರೀ.
ಹಾಂ ಹಾಂ ಹಾಂ. ಪರಿಹಾರ ಯಾವ ರೀತಿ ಬರ್ಬೇಕಂತೀರಿ ನೀವು? ಪರಿಹಾರ ಏನಾಗ್ಬೇಕಂತೀರಿ?
ಏನು ಸರ, ಇವು ಹೊಳಿ ಮುಳುಗಿದ್ದು ಇವು ಮನಿಗಳಿಗಾರ ಏನಾರ ಪರಿಹಾರ ಮಾಡ್ಬೇಕು ರೀ.
ಹಾಂ ಹಾಂ ರೀ.
ಮತ್ತು ಮಾಡ್ತಾರೆ ಖರೆ ರೀ ಸರ, ಅರ್ಧ ಮಾಡ್ತಾರೆ ರೀ, ಅರ್ಧ ಬಿಡ್ತಾರೆ ರೀ.
ಹಾಂ ರೀ. ಹ್ಞೂ.
ಹಿಂಗಾಗಿ ರೀ ಇದೇನು ಭಾಳ ಸಮಸ್ಯೆ ಆಗತ್ತೆ.
ಹಾಂ ರೀ. ಕಂಟಿನ್ಯೂ ಸಮಸ್ಯೆ ಆಗತ್ತೈತೆ ರೀ.
ಹಾಂ,
ಎಷ್ಟು ವರ್ಷದಿಂದ ಹಿಂಗೆ ಸಮಸ್ಯೆ ಆಗತ್ತೆ ನಿಮ್ಗೆ ರೀ?
ಇದು 2019ರಿಂದ.
ಕಂಟಿನ್ಯೂಸ್ ಹಿಂಗೆ ಸಮಸ್ಯೆ ಆಕತ್ರಿ.
ಹಾಂ,
ಸರಿ. ಶಾಶ್ವತ ಪರಿಹಾರ ಏನು ಸರ್ಕಾರ ಕೇಳಿದ್ರೆ ಅಥವಾ ಇಲ್ರಿ ನೀವು?
ಕೇಳಿದ್ರು ಸರ, ಅದೆಲ್ಲ ಇಲ್ಲಿ ಸಾವ್ಕಾರ ಮಾಡಿದ್ರು ರೀ.
ಹಾಂ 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 ರೀ.
ಆದ್ರೆ ಇನ್ನೊಂದು ಅರ್ಧ ಅರ್ಧ ಹೋತಾರ ಸರ್.
ಹಾಂ, ಇನ್ನೂ ಆಗ್ಬೇಕು, ಪರಿಹಾರ ಬೇಕು ರೀ.
ಹಾಂ.
ಇಲ್ಲಿ ಸ್ಥಳೀಯರು ಹೇಳ್ತಾ ಇದಾರಲ್ಲ, ಇನ್ನೂ ಪರಿಹಾರ ಕೊಡಬೇಕು. ಈ ಪರಿಹಾರ ಇವತ್ತೇನು ಈ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಪರಿಹಾರ ಏನು ಅದು ಸಫಿಷಿಯೆಂಟ್ ಆಗಿ ಪರಿಹಾರ ಇಲ್ಲಿ ಜನರು ಸಿಕ್ಕಿಲ್ಲ, ಇನ್ನೂ ಪರಿಹಾರ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತೇನು ಈ ಗ್ರಾಮದ ಹಿರಿಯರು ನಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಇನ್ನೂ ಗ್ರಾಮದ ಹಿರಿಯರು ಅವರ ಅನಿಸಿಕೆಗಳನ್ನ ಏನು ಹೇಳ್ತಾರೆ ಅಂತ ಕೇಳಿ ನೋಡೋಣ. ಏನು ಹೇಳ್ತೀರ ಅಣ್ಣ ಹೊಳಿ ಬದ್ದಲ್ತಾವ್ರಿ?
ಇದು 2019ರಾಗಿಂದ್ರ ಬರತೈತಿ ಸರ.
ಹಾಂ ರೀ. ಹ್ಞೂ ರೀ.
ಈ ಹೊಳಿಗೆ ಬರುವಂಥ ಹೊಳಿಗೂ ಪರಿಹಾರ ಇಲ್ಲ, ಎಲ್ಲ ಯಾವುದಕ್ಕೂ ಪರಿಹಾರ ಇಲ್ಲ.
ಹ್ಞೂ ರೀ. ಹ್ಞೂ ರೀ.
ಯಾಕಂದ್ರೆ ರೀ ಇದು ಪ್ರತಿ ವರ್ಷ ಬರಾಕೈತೆ ಅಂದ್ರೆ ಸರ್ಕಾರದವ್ರು ಎಷ್ಟು ಕೊಡೋರು.
ಹ್ಞೂ ರೀ.
ಈಗ ನಮ್ಮ ಭಾಗದ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಗಂಜಿ ಕೇಂದ್ರಗಳನ್ನು ತೆರೆದು ನೆರೆ ಸಂತ್ರಸ್ತರಿಗೆ ಎಲ್ಲ ಅನುಕೂಲ ಮಾಡಿದ್ದಾರೆ.
ಹ್ಞೂ ರೀ. ಹ್ಞೂ ರೀ. ಹಾಂ
ಎಲ್ಲ ಊಟ ಹಾಕೋ ವ್ಯವಸ್ಥೆ ಮತ್ತು ಎಲ್ಲ ವ್ಯವಸ್ಥೆ ಮಾಡಿದಾರು. ಈಗ ನಾವು ಮೇನ್ ಸಮಸ್ಯೆ ಅಂದ್ರೆ ಎಲ್ಲ ಕಬ್ಬು ಮುಳುಗಿದಾವು.
ಹಾಂ ರೀ. ಹಾಂ ರೀ.
ಕಬ್ಬು ಮುಳುಗಿದಾವು, ಸರಿಯಾಗಿ ಪರಿಹಾರ ಸಿಗಂಗಿಲ್ಲ.
ಹಾಂ ರೀ.
ಅವ್ರ ಸರ್ಕಾರದವ್ರು ಬಾರ ಒಂದು ಎಕರೆಕಾತು 2 ಎಕರೆ ಆತು, ಒಂದು ಬಾರ ಒಂದು 5,000 6,000 ಕೊಡ್ತಾರು.
ಹಾಂ ರೀ.
ಅಲ್ಲಿ 10 ಎಕರೆ 20 ಎಕರೆ ಗಂಟ್ಲೆ ಕಬ್ಬು ಮುಳುಗಿದಾವ. ಇದರಿಂದ ಭಾಳ ರೈತರಿಗೆ ಲಾಸ್ ಆಗತೈತಿ.
ಹಾಂ ರೀ. ಹಾಂ ರೀ.
ಅದೇ ರೀತಿಯಾಗಿ ನಮ್ಮ ಲಕ್ಷ್ಮೀ ದೇವ್ರ ಗುಡಿ ಏನೈತಲ್ರಿ, ಹೊಳೆ ದಂಡಿ ಬಾಜುಕ್ ಐತ್ರಿ ಅದ.
ಹಾಂ ರೀ. ಹಾಂ ರೀ.
ಲಕ್ಷ್ಮೀ ದೇವಿ ಗುಡಿ ಆಗಿರ್ಬೋದು, ಇಲ್ಲಿ ಮುಸುಗುಪ್ಪಿ ಮಹಾಲಕ್ಷ್ಮಿ ಗುಡಿ ಆಗಿರ್ಬೋದು, ಉದಾಹರಣೆಯಾಗಿ ಇಲ್ಲಿ ಉದಗಟ್ಟಿ ಉದ್ದಾಮನ್ ದೇವ್ರ ಗುಡಿ ಆಗಿದ್ರು, ಎಲ್ಲ ವರ್ಷ ಮುಳುಗಾಕತ್ತಿದಾವು.
ಹಾಂ ರೀ. ಹಾಂ ರೀ.
ಇವು ಮುಜರಾಯಿ ಇಲಾಖೆದಾಗ ಅದಾವು.
ಹಾಂ ರೀ.
ಆದ್ರ ಮುಜರಾಯಿ ಇಲಾಖೆದವ್ರ ಕಾಳಜಿ ತಗೊಂಡ ಇವಕ್ಕೆ ಯಾವುದೇ ಥರದಂಥ ಸಹಾಯ ನೀಡಿಲ್ಲ.
ಹಾಂ
ನಾವು ಬಾಲಚಂದ್ರನ ಜಾರಕಿಹೊಳಿ ಅವ್ರಿಗೆ ಮನವಿ ಮಾಡಿದ್ವು.
ಹಾಂ ಹಾಂ
ಹಿಂದೆ 2019ರಾಗ ಹಿಂದಿನ ಒಂದು ಕಟ್ಟಡ ಮುನಿಗಿ ಎಲ್ಲ ಸರ್ವನಾಶ ಆಗೈತಿ.
ಹಾಂ ರೀ. ಹಾಂ
ಒಂದು 2 ಕೋಟಿ ಅನುದಾನ ಕೊಡಂತೆ ನಮ್ಮ ಊರು ಹಿರಿಯರು ಎಲ್ಲರೂ ಕೂಡಿ ನಮ್ಮ ಶಾಸಕರಾದಂಥ ಬಾಲಚಂದ್ರನ ಜಾರಕಿಹೊಳಿ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವರು ಮಾಡ್ತಾರೋ ಮಾಡ್ತಾರೋ ಅನ್ನುವಂಥ ಭರವಸೆ ನಮಗೂ ಐತಿ. ಒಟ್ಟಾರೆಯಾಗಿ ನಮ್ಮ ಈ ಘಟಪ್ರಭೆ ನದಿ ಆಯಿತು, ಆಚೆ ಕಡೆ ಹಿರೇಹೊಳೆ ನದಿ ಆಯಿತು, ಒಟ್ಟು ಮಳೆ ಕಡಿಮೆ ಆಗಿ ನದಿ ನೀರು ಸ್ವಲ್ಪ ಕಡಿಮೆ ಆಗಿ ಆದ್ರೆ ಎಲ್ಲ ರೈತರಿಗೂ ಅನುಕೂಲ, ಎಲ್ಲ ಜನತೆಗೆ ಅನುಕೂಲ. ಈಗ ಇಲ್ಲಿ ಸ್ಥಳೀಯ ಎಲ್ಲ PDO sir ಆಯಿತು, ಮತ್ತು ಕುಲಗೋಡು ಪೊಲೀಸ್ ಸ್ಟೇಷನ್ದಿಂದ ಆರಕ್ಷಕರಾಯ್ತು, ಎಲ್ಲರೂ ಬಂದಾರು.
ಹಾಂ
ಬಟ್ ಮೇಲಿನ ಅಧಿಕಾರಿಗಳು ಜಾಸ್ತಿ ಬಂದಿಲ್ಲ. ಈ ತಾಲೂಕ್ ಲೆವೆಲ್ದಲ್ಲಿ ಬಂದು ಹೋಗಿದಾರು. ಈ DC ಅವರಾಯ್ತು, ಮುಂದೆ ಇಲ್ಲಿ ರಾಜಕೀಯ ವ್ಯಕ್ತಿಗಳು ಏನದಾರಲ್ಲ, ಸಿದ್ದರಾಮಯ್ಯ ಸಾಹೇಬ್ರಿ ಮೊದಲು 2019ರಾಗು ಈಗ ಇದು ಬರೋದು ಹೊಸದೇನಲ್ಲ.
ಹ್ಮ್ ಹ್ಮ್
ಅವಾಗ ಬಂದಾಗ ಅವ್ರ ಸರ್ಕಾರದವ್ರು ಬಂದು ಎಲ್ಲ ವೀಕ್ಷಣೆ ಮಾಡಿ ರೈತರ ಸಮಸ್ಯೆಗಳನ್ನ ಆಲಿಸ್ತಿದ್ರು.
ಹ್ಮ್
ಈಗ ನೋಡಿದ್ರೆ ಅವ್ರು ಅಲ್ಲೇ ಬೆಂಗಳೂರು ವಿಧಾನಸೌಧದಾಗ ಅವ್ರವ್ರ ಗದ್ದಲದಾಗ ತೊಡಗಿದಾರು. ರೈತರ ಸಮಸ್ಯೆ ಆಯ್ತು, ಈ ನೆರೆ ಸಂತ್ರಸ್ತರ ಗೋಳನ್ನ ಜಾಸ್ತಿ ಯಾರು ನೋಡ್ತಾ ಇಲ್ಲ ಇಲ್ಲಿ.
ಹಾಂ ಹಾಂ
ಅವ್ರು ಬಂದು ವೀಕ್ಷಣೆ ಮಾಡಿ ಸರಿಯಾದ ಪರಿಹಾರ ಕೊಡ್ಬೇಕಂತೇಳಿ ನಮ್ಮ ಆಗ್ರಹ ಐತ್ರಿ.
ತಮ್ಮ ಹೆಸರು?
ನಾ ಮಯೂರ್ ದೊಡ್ಡಮನಿ ಅಂತ.
ಎಸ್, ಆಲ್ ರೈಟ್. ಈಗ ನೀವು ಕೇಳಿದ್ರಲ್ಲ, ತಳಕಟ್ನ ಗ್ರಾಮದ ಮಯೂರ್ ದೊಡ್ಮನಿ ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, ಈಗ ಅವರು ಏನು ಸದನದಲ್ಲಿ ಕಚ್ಚಾಟವನ್ನು ಬಿಟ್ಟು ಇವತ್ತು ಜನರು ಇವತ್ತು ಪ್ರವಾಹದ ಭೀತಿಯಲ್ಲಿದ್ದಾರೆ. ಪ್ರವಾಹದಲ್ಲಿ ತೇಲ್ಕೊಂಡು ಹೋಗುವಂತ ಪರಿಸ್ಥಿತಿ ಉದ್ಭವ ಸಹಿತ ಇವತ್ತು ರಾಜಕೀಯ ಜನರು ಇವತ್ತು ಅಲ್ಲಿ ಸದನದಲ್ಲಿ ಕದನವನ್ನು ಮಾಡ್ಕೊಂಡು ಕುಂತಿದಾರ. ಆ ಕದನ ಬಿಟ್ಟು ಈ ಕಡೆಗೆ ಬರ್ಲಿ ಅನ್ನುವಂತ ಒಂದು ಏನು ಅವರ ಮಯೂರ್ ಅವರು ಏನು ಮಾತಾಡಿದ್ದಾರೆ ಇವತ್ತು ತಳಕಟ್ನ ಗ್ರಾಮದವರು, ಅದಕ್ಕೆ ಇವತ್ತು ಸರ್ಕಾರದವ್ರು ಯಾವ ರೀತಿ ಸ್ಪಂದನೆ ನೀಡ್ತಾರೆ ಅನ್ನೋದಕ್ಕೆ ಕಾಯ್ದು ನೋಡೋಣ. ಈಗ ಮತ್ತೊಬ್ಬರು ಇಲ್ಲಿ ನಮ್ಮ ತಳಕಟ್ನ ಗ್ರಾಮದ ಯುವಕರು ನಮ್ಗೆ ಜಾಯಿನ್ ಆಗ್ತಾ ಇದಾರ. ಸರ್, ಈ ಹೊಳಿ ಬದ್ದಲು ಏನ್ ಹೇಳ್ತೀರಿ ತಾವು?
ಸರ, ಹೊಳಿ ಬದಲು ಏನು ಹೇಳ್ಬೇಕಂದ್ರೆ 2019ರಿಂದನೂ ಈ ರೀತಿ ನಮಗೆ ಇಲ್ಲಿ ಈ ಹೊಯ್ಸಳದವ್ರು ಏನಿದು ನಮಗೆ ಕಂಟಕನಾಗಿ ಪರಿಣಮಿಸೈತಿ ಇದು.
ಹ್ಞೂ ಹಾಂ
ಇದೇನು ನಾ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಉಪಯುಕ್ತ ಕೆಲಸಗಳು ಏನೂ ಮಾಡಿಲ್ಲ.
ಹಾಂ ರೀ. ಹಾಂ ಹ್ಞೂ
ಉಪಯುಕ್ತ ಕೆಲಸಗಳಂದ್ರೇನ, ಜನರಿಗೆ ಉಪಯೋಗ ಅಂತ ಯೋಜನೆಗಳನ್ನು ಜಾರಿಗೆ ತಂದಿಲ್ಲ.
ಹಾಂ
ಈ ಬಸ್ ಮಾಡ್ರು ಬಸ್ಸಿನಾಗೆಲ್ಲ ವೇಸ್ಟರ್ ಅದು, ಈ ಗೃಹಲಕ್ಷ್ಮಿ ಮಾಡ್ರು ಅದು ಸರಿಯಾಗಿ ನಡಿಬಾರ್ದು. ಸೊ ಆ ಭ್ರಷ್ಟಾಚಾರ ಈ ಭ್ರಷ್ಟಾಚಾರ, ಅವ್ರ ಮೇಲೆ ಇವ್ರು ಗೂಬೆ ಕೂಡ್ಸೋದು, ಇವ್ರ ಮೇಲೆ ಅವ್ರ ಗೂಬೆ ಕೂಡ್ಸೋದು, ಈ ಬೇಡ. ಈ ಹೊಯ್ಸಳದವ್ರಿಗೆ ನಾವು ಏನು ಹೊಯ್ಸಳ ನಾಡಿ ಅನ್ನೋದು ಏನಿದ್ರು ನಮಗೊಂದು ಶಾಶ್ವತ ಪರಿಹಾರ ಬೇಕಾಗಿತ್ತು.
ಹಾಂ ಹಾಂ
ಈ ಕಡೆ ಯಾರ ಕಣ್ಣು ತೆರೆದ ನೋಡಿ ನಮಗೆ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ಸಾವುಕಾರ BJP ಅವ್ರು ನಮ್ಮ ಸಾವುಕಾರ ಬಾಲ್ಚಂದ್ ಸಾವುಕಾರ, ಆದರೂ ಅವ್ರು ಬಂದು ನಮ್ಮ ಕಾಳಜಿ ತೋರ್ಸತ್ತಾರ, ಬಂದು ಗಂಜಿ ಕೇಂದ್ರ ತೋರ್ಸತ್ತಾರ, ಗಂಜಿ ಕೇಂದ್ರ ತೆಗ್ದಾರು, ಎಲ್ಲ ತೆಗ್ದಾರು, ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊತದಾರ ಅವ್ರ.
ಹ್ಞೂ ಹಾಂ ಹ್ಞೂ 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 ಹಾಂ
ಆದ್ರೆ ಕಾಂಗ್ರೆಸ್ ಅಂತೇಳಿ ನಮ್ಮ ಕಾಂಗ್ರೆಸ್ ಸರ್ಕಾರ ಐತ್ರಿ ಈಗ ಮ್ಯಾಲ ಇರೋದು ನಮ್ಮ ಕಾಂಗ್ರೆಸ್ ಸರ್ಕಾರ.
ಹೌದು. ಹ್ಞೂ
ಅವ್ರು ಬಂದು ಇಲ್ಲಿ ಯಾರು ಕಣ್ಣು ತೆಗೆದು ನೋಡಿಲ್ಲ ನಮಗೆ.
ಹ್ಞೂ
ಅವ್ರ ಬರಬೇಕು, ಬಂದ ಈ ಸುಳ್ಳ ಆದ ತೀದ ಗೃಹಲಕ್ಷ್ಮಿ ಈ ಬಾಟಿಗೆ ಬಾರ್ದ ಈ ಗ್ಯಾರಂಟಿಗಳು ಏನದಾವ್ರಿ ಇವನ್ನೆಲ್ಲ ಬಂದ್ ಮಾಡ್ಬೇಕ್ರಿ.
ಗ್ಯಾರಂಟಿಗಳನ್ನು ಬಂದ್ ಮಾಡಿ ನೆರೆ ಸಂತ್ರಸ್ತ ಪರಿಹಾರ ಕೊಡ್ಬೇಕು.
ಇದೆಲ್ಲ ನೋಡ್ರಿ, ಇದೆಲ್ಲ ನಮ್ಮನ್ನೆಲ್ಲ ಪರಿಸ್ಥಿತಿ ನೋಡ್ರಿ. ಇವು ಸಣ್ಣ ಸಣ್ಣ ಹುಡುಗರು ಇವು ಹೊಳೆಯಾಗಿ ಜಳಕ ಮಾಡಕತ್ ಬರ್ತಾವ, ಹರ್ಕೊಂಡು ಹೋದ ಏನ್ ಮಾಡುದ್ರಿ? ಅದಕ್ಕೆ ನಾ ಏನ್ ಒತ್ತಾಯ ಮಾಡ್ತೀನಂದ್ರ, ಕಾಂಗ್ರೆಸ್ ಸರ್ಕಾರದವ್ರಾಗಲಿ, ಬೇಕಾದ್ರೆ ಜಲಸಂಪನ್ಮೂಲ ಸಚಿವರಾಗಲಿ, ಅವ್ರು ಇಲ್ಲಿ ಬಂದ್ ಒಂದ್ ಸ್ವಲ್ಪ ನಮ್ಮ ನಮ್ಮ ಏನ್ ಇದು ಹೊಯ್ಸಳ ನಾಡೈತ್ಲ, ನಮ್ಮ ಜನರ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ ಅವ್ರ ಮುಂದಿನ ಏನ್ ಕೆಲಸ ನಿರ್ಧಾರ ತಗೋತಾರೋ, ಈಗ ಜಲ್ದಿ ನಮ್ಮ ಹೊಳಿ ಇಳಿವು ಕೂಡ ಬಂದು ನಾ ಅವ್ರ ಕಣ್ಣಾರೆ ನೋಡ್ಬೇಕ್ರಿ.
ಹಾಂ, ಅವ್ರು
ಅದನ್ನ
ನೋಡಿ ಪರಿಹಾರ ಕೊಡ್ಬೇಕು.
ಭವಿಷ್ಯ ಅವ್ರದ್ದು ನಿರ್ಧಾರ ಮಾಡ್ಕೊಂಡು ನಮ್ಮ ಭವಿಷ್ಯ ನಾವು ನಿರ್ಧಾರ ಮಾಡ್ಕೊತಾರ, ಅದೇನಿಲ್ರಿ, ಎಲ್ಲಾ ದೇವ್ರ ಮೇಲೆ ಇಚ್ಛೆ ಐತ್ರಿ ಅದು. ಆದ್ರ ಅವ್ರು ಬಂದ ಕಣ್ಣಾರೆ ನೋಡ್ಬೇಕ್ರಿ ನಮ್ಮ ಪರಿಸ್ಥಿತಿ. ಅಷ್ಟೇ ನಾನು ಹೇಳಕ್ ಬರೋದು. ನಮ್ಮ ಹೆಸರು ನಾಗರಾಜ್ ತಂಬೂರಿ ಅಂತ ಹೇಳಿ.
ಎಸ್, ಆಲ್ರೆಡಿ ನೀವು ನೋಡ್ತಾ ಇದ್ರಲ್ಲ, ನಾಗರಾಜ್ ತಂಬೂರಿ ಎನ್ನುವಂತ ಯುವಕರ ಬೈಲಿ ನೀವು ಕೇಳಿದ್ರಿ. ಸರ್ಕಾರಕ್ಕೆ ನೇರವಾಗಿ ಖಡಕ್ ಆದಂತ ಒಂದು ಎಚ್ಚರಿಕೆ ನೀಡ್ತಾ ಇದ್ದಾರೆ ನಾಗರಾಜ್ ತಂಬೂರಿ ಅವರು. ಇನ್ನು ಮುಂದಾದ್ರೂ ಈ ಕಾಂಗ್ರೆಸ್ ಸರ್ಕಾರ ಅವರು ಎಚ್ಚೆತ್ತುಕೊಂಡು ಏನ್ ಇವತ್ತಿಲ್ಲಿ ಹಾನಿಯಾಗಿದೆಯೋ, ಬೆಳೆ ಹಾನಿ ಆಗಿರ್ಬೋದು, ಇಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಮನೆಗಳ ಹಾನಿಗಳಾಗಿರ್ಬೋದು, ಮನೆಯಲ್ಲಿ ಹೋಗಿರ್ತಕ್ಕಂಥ ನೀರಿಗೆ ಪರಿಹಾರಗಳನ್ನಾಗಿರ್ಬೋದು, ಪ್ರತಿಯೊಂದನ್ನು ಇವತ್ತು ಜಲಸಂಪನ್ಮೂಲ ಇಲಾಖೆ ಸಚಿವರು ಇವತ್ತು ಖುದ್ದಾಗಿ ವೀಕ್ಷಣೆ ಮಾಡಿ ಖುದ್ದಾಗಿ ನೋಡಿದ್ರೆ ಅದಕ್ಕೆ ಏನೋ ಅದೊಂದು ಪರಿಹಾರವನ್ನು ಘೋಷಣೆ ಮಾಡಬೇಕು ಅನ್ನೋದು ಅವರಿಗೂ ಕೂಡ ಮನ ಮುಟ್ಟುತ್ತೆ ಅನ್ನುವಂತ ಮಾತನ್ನ ಇವತ್ತು ಇಲ್ಲಿ ತಲಕಟ್ನಾಳ ಗ್ರಾಮದ ಯುವಕ ನಾಗರಾಜ್ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ಮುಂದಾದ್ರೂ ಇವತ್ತು ಸರ್ಕಾರ ಅವರು ಎಚ್ಚೆತ್ತುಕೊಂಡು ಈ ಕದನದಲ್ಲಿ ಅವರು ಏನು ಕಚ್ಚಾಟಕೊಂಡು ಹೋಗ್ತಾ ಇದ್ದಾರೋ ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತಿಂದ ಇವತ್ತನೇ ಅವರು ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಈ ಕಡೆ ಮುಧೋಳ ಆಗಿರ್ಬೋದು, ಈ ಕಡೆ ಬಾಗಲಕೋಟೆ ಆಗಿರ್ಬೋದು, ಇನ್ನೂ ಎಲ್ಲ ಕಡೆಗೂ ಏನ್ ಇವತ್ತು ನೆರೆ ಇದೆಯೋ, ನೆರೆ ಸಂತ್ರಸ್ತರು ಏನಿದಾರೋ ಅವರೆಲ್ಲರ ಅಳಲನ್ನು ತಿಳ್ಕೊಳ್ಬೇಕಂದ್ರೆ ಅವರ ಸದನವನ್ನು ಬಿಟ್ಟು ಹೊರಗಡೆ ಬಂದು ಅವ್ರೇನು ಇವತ್ತು ಖುದ್ದಾಗಿ ನೋಡಿ ಈ ಎಲ್ಲ ಜನರಿಗೆ ಅನ್ಯಾಯ ಆಗದಂತೆ ಇವತ್ತು ಅವರೇ ಘೋಷಣೆ ಮಾಡಲಿ ಅನ್ನುವಂತ ಒಂದು ಭರವಸೆಗಳನ್ನು ಕೂಡ ಇವತ್ತು ಏನು ಈ ಗ್ರಾಮದ ಜನರು ಕೊಡ್ತಾ ಇದಾರೋ, ಈ ಗ್ರಾಮದ ಜನರಿಗೆ ಯಾವ ರೀತಿ ಸ್ಪಂದನೆ ನೀಡ್ತಾರೆ ಅನ್ನೋದನ್ನ ಕಾಯ್ದು ನೋಡೋಣ. ಕ್ಯಾಮರಾ ಪರ್ಸನ್ ಲಕ್ಕನ ಜೊತೆ ರವೀಂದ್ರ ದೊಡ್ಮನಿ, ವೀರ ರಿಪೋರ್ಟ್, ಬೆಳಗಾವಿ. ಅಲ್ರೇ, ನಾವಿವತ್ತು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ತಲಕಟ್ನ ಗ್ರಾಮದಲ್ಲಿ ಇದ್ದೀವಿ. ತಲಕಟ್ನ ಗ್ರಾಮದಲ್ಲಿ ಏನು ಘಟಪ್ರಭೆ ಬಲದಂಡೆಯಲ್ಲಿ ನೀವು ನೋಡ್ತಿರ್ಬೋದು. ಘಟಪ್ರಭೆ ಬಲದಂಡೆಯಲ್ಲಿ ತಲಕಟ್ನ ಗ್ರಾಮದಲ್ಲಿ ಇಲ್ಲಿ ಕಾಣ್ತಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆ ಸಂಪೂರ್ಣ ಜಲಾವೃತಗೊಂಡಿರ್ತಕ್ಕಂಥ ಅದು ಸರ್ಕಾರಿ ಪ್ರೌಢಶಾಲೆ. ಅದ್ರ ಜೊತೆಗೆ ನಾನು ಇಲ್ಲಿ ಬಲಭಾಗದಲ್ಲಿ ತೋರಿಸ್ತಿರೋದು ಇದು ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನ. ಜೊತೆಗೆ ಇವತ್ತು ನಾನು ಈ ಕಡೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಈ ಕಡೆ ನೋಡ್ತಿರ್ಬೋದು ನೀವು, ಈ ಕಡೆ ಇಲ್ಲಿ ಏನು ಸಿದ್ದಾರೂಢ ಮಠ ಕೂಡ ಇಲ್ಲೇ ಇದೆ. ಸಿದ್ದಾರೂಢ ಮಠಕ್ಕೂ ಕೂಡ ಇವತ್ತು ಇದು ಘಟಪ್ರಭೆ ನೀರು ಆವರಿಸಿದೆ. ಘಟಪ್ರಭೆ ನದಿಯ ನೀರೇನು ಇವತ್ತು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ದೃಶ್ಯಾವಳಿಗಳಿಂದ ಇವತ್ತೇನು ಘಟಪ್ರಭಾ ಇವತ್ತು ಬಲದಂಡೆಯಲ್ಲಿರತಕ್ಕಂತ ಈ ಸಿದ್ದಾರೂಢ ಮಠದಲ್ಲಿ ಇವತ್ತು ನೀರ ಸಂಪೂರ್ಣವಾಗಿ ಜಲಾವೃತಗೊಂಡಿರ್ತಕ್ಕಂಥ ಈ ಸಿದ್ದಾರೂಢ ಮಠ ಕೂಡ ನಾನು ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಆ ಕಡೆಗೆ ಅದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ. ಜೊತೆಗೆ ಇವತ್ತು ನಿಮಗೇನು ಸರ್ಕಾರಿ ಪ್ರೌಢಶಾಲೆ ಪ್ರತಿನಿತ್ಯ ಪ್ರತಿ ವರ್ಷವೂ ಕೂಡ ಇದು ಸಂಪೂರ್ಣವಾಗಿ ಜಲಾವೃತಗೊಳ್ತಾ ಇದೆ ಅನ್ನುವುದನ್ನ ಇವತ್ತು ಊರದ ಹಿರಿಯರು ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಇಲ್ಲಿ ಏನು ಈ ಸಿದ್ದಾರೂಢ ಮಠದ ಇದೇನು ಮಠದ ಪೂಜ್ಯರು ಕೂಡ ಇವತ್ತು ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಪೂಜ್ಯರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳಿ ನೋಡೋಣ. ಜಾಯಿನ್ ಆಗ್ತಾ ಇದ್ದಾರೆ ಪೂಜ್ಯರ ಬದಲು ಏನ್ ಹೇಳ್ತಾರೆ ಅಂತ ಕೇಳೋಣ. ಅಜ್ಜರ್ ನಮಸ್ಕಾರ.
ನಮಸ್ಕಾರ.
ಅಜ್ಜರ್, ಇದು ಹೊಳಿ ಯಾವಾಗಿಂದ ಬರ್ತಾ ಇದೆ ಅಜ್ಜರ್ ಇಲ್ಲಿ?
ಹೊಳಿ ಇವತ್ತಿಗೆ 4ನೇ ದಿವಸ ಆಗ್ತಾ ಇದೆ.
ಹ್ಞೂ
4 ದಿವಸದಿಂದ ಬರ್ತಾ ಇದೆ.
ಹ್ಞೂ
ಆದ್ರೆ ಈ ಪ್ರವಾಹ ನೋಡ್ತಾ ಇದ್ದರೆ ಜನರಲ್ಲಿಗೆ ಹಕ್ಕಾಬಿಕ್ಕಿ ಆಗ್ತಾ ಇದೆ.
ಹ್ಞೂ
ಅದರಿಂದ ನೋಡಿಕೊಂಡು ಗ್ರಾಮಸ್ಥರು ಹಾಗೂ PDO ಬಂದು ಹೇಳಿದ್ರು ಅಲ್ವಾ, ಕೆಲವರು ತಮ್ಮ ತಮ್ಮ ಸಾಮಾನುಗಳು ತೆಗೆದುಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿನ ಮುಂದೆ ಹೋಗಿ ಅವ್ರ ಗತಿ ಏನು ಅನ್ನೋದು ಊಟದ ಪರಿಸ್ಥಿತಿ ನೋಡಿದರೆ ಅಲ್ಲೆಲ್ಲ ಗಂಜಿ ಕೇಂದ್ರ ತೆಗೆದಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಪಂಚಾಯತಿ ತರಫಿನಿಂದ ಅಲ್ಲಿ ಸ್ಕೂಲ್ನಲ್ಲಿ ಮತ್ತು ದುರ್ಗಮ್ಮನ ಗುಡಿಯಲ್ಲಿ ಹಳ್ಳಿ ಜನರಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಕಾಣ್ತದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ನೀರಿನ ಮನುಷ್ಯನಲ್ಲಿರ್ತಕ್ಕಂಥ ಬೆಂಬಲವಾದಿಂದಾಗಿ ಏನಾಗುತ್ತದೆ ಅಂತ ಕೇಳಿದ್ರೆ ಮನುಷ್ಯನಲ್ಲಿ ದುಃಖ ಅನ್ನೋದು ಅದ.
ಹ್ಞೂ ಹ್ಞೂ
ಆದ್ರೂ ಇವು ಹೊಳಿ ನೀರಿನ ಸಂಬಂಧಕ್ಕಾಗಿ ಹೆಚ್ಚಾಗಿ ನೀರು ಬರ್ತಾ ಇದೆ.
ಹ್ಞೂ
ಅದಕ್ಕಾಗಿ ಆ ಹುಡುಗರಲ್ಲಿ ಮನುಷ್ಯನಲ್ಲಿ ಬರ್ತಕ್ಕಂಥ ಭಗವತ್ಸ್ವತಃ ಅಂತ ಏನಂತ ಮನುಷ್ಯನಿಗೆ ಯಾವಾಗಲೂ ಧೈರ್ಯವನ್ನು ತುಂಬುವಂಥದ್ದು ಮುಖ್ಯ ಬೇಕಾಗಿದೆ.
ಹೌದು.
ಆ ಧೈರ್ಯ ತುಂಬತಕ್ಕಂಥದ್ದು ನಮ್ಮ ಜಾರಕಿಹೊಳಿ ಸಾಹುಕಾರ ಬಂದು ಅವ್ರ ತರಕಾರಿ ಹೇಳಿದಾರೆ, ಹೇಳಿದ್ದಾರೆ. ಅವ್ರದ್ರಿಂದಾಗಿ ಇಲ್ಲಿ ಜಿಲ್ಲೆಯವರು ಬಂದು ಹೋಗಿದ್ದಾರೆ.
ಹಾಂ ಹಾಂ
ಅದ ಹೇಳಿದ್ರಿಂದ ಇಷ್ಟಾಗಿ ಎಲ್ಲರಿಗೂ ಆರಾಮಾಗಿ ಇದ್ದಾರೆ ಈಗ.
ಹಾಂ ಹಾಂ ಈ ಪ್ರವಾಹ ಬರೋದ್ರಿಂದ ನಿಮ್ಮ ಮಟ್ಟಕ್ಕೆ ಏನೋ ಹಾನಿ ಇದೆ?
ಈಗಾಗಲೇ ಮತ್ತು 19ರಲ್ಲಿ ಬಂದಿದ್ದು ನೋಡಿದ್ರೆ ಪೂರ್ತಿ ಮನೆ ಹೋಗಿತ್ತು.
ಹಾಂ ರೀ.
ಈ ನೀರು ಬರುವುದರಿಂದ ಕಟ್ಟಡ ಸ್ವಲ್ಪ ಹತ್ತಿರ ಆಗ್ತಾವೆ.
ಹಾಂ ಹಾಂ
ಆ ಕಟ್ಟಡ ಹತ್ತಿರ ಆಗೋದ್ರಿಂದ ಮತ್ತು ಈಗ ಬರ್ತಾ ಇದ್ದಾರೆ.
ಹಾಂ ಹಾಂ
ಅದಕ್ಕಾಗಿ ಮತ್ತು ನೀರು ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಮತ್ತು ಅದು ತೊಂದರೆ ಕಮ್ಮಿ ಆಗ್ತಾ ಇದೆ.
ಹಾಂ ಹಾಂ ಹಾಂ. ಈಗ ಮತ್ತೆ ಊರಾಗ ಜನ ಎಲ್ಲ ಸುರಕ್ಷಿತವಾಗಿದ್ದಾರೆ ಸರ್, ಹೆಂಗೆ?
ಜನರ ಸುರಕ್ಷಿತ ಅಂದ್ರೆ ಅದು ಹೊಳೆ ದಂಡೆ ಇರ್ತಕ್ಕಂಥವ್ರು ಏನಿದಾರಲ್ಲ ಅವರೆಲ್ಲರೂ ಮತ್ತು ಅವರು ಬಿಟ್ಟು ಹೋಗಲೇಬೇಕಾಗ್ತದೆ.
ಹ್ಞೂ. ಹಾಂ ಹಾಂ
ಮತ್ತು ಅವರು ಹೋಗ್ಲಿಕ್ಕೆ ಮತ್ತು ಅವ್ರ ಪರಿಸ್ಥಿತಿ ಕೆಡ್ತದಲ್ಲ, ನೀರು ಬಂದ್ರೆ ಹೋಗೈತಲ್ಲ.
ಹಾಂ ಹಾಂ
ಈಗ ಮನೆಗಳ್ದಾಗ ಕನಿಷ್ಠ ಅಂದ್ರೆ ಆ ಸುತ್ತಮುತ್ತ ನೋಡಿದ್ರೆ ಒಂದು 20-25 ಮನೆಗಳು ನೀರಲ್ಲಿ ಅದಾವೆ ಈಗ.
ಹಾಂ
ಮತ್ತು ಅವರೆಲ್ಲರೂ ಹೋಗಿ ಅಲ್ಲಿ ಗಂಜಿ ಕೇಂದ್ರದಲ್ಲಿ ಇದಾರೆ ಈಗ.
ಹಾಂ ಹಾಂ ಹಾಂ
ಅದಕ್ಕಾಗಿ ಅವರಲ್ಲಿ ವ್ಯವಸ್ಥೆ ನಡೆದಿದೆ ಅಂತ ಹೇಳ್ತಾರೆ.
ಹಾಂ. ಇಲ್ಲಿವರೆಗೆ ಕೇಳಿದ್ರಲ್ಲ, ಶ್ರೀಗಳ ಮಾತನ್ನ ಕೇಳಿದ್ರಿ ನೀವು. ಶ್ರೀಗಳ ಮುತ್ತಿನಂತ ಮಾತಿನಲ್ಲಿ ಹೇಳಿದ್ರು. ಈಗ ಏನು ಇಲ್ಲಿ ಸ್ಥಳೀಯವಾಗಿ ಇಲ್ಲೇನು ಇವತ್ತು ಮನೆಗಳೇನು ಹಾನಿಯಾಗಿದಾವೆ, ಒಂದು 30-40 ಮನೆಗಳ ಎಲ್ಲ ಕುಟುಂಬಸ್ಥರಿಗೂ ಕೂಡ ಇವತ್ತು ಗಂಜಿ ಕೇಂದ್ರಗಳನ್ನು ತೆರೆದಿದ್ದಾರೆ. ಗಂಜಿ ಕೇಂದ್ರದಲ್ಲಿ ಸುರಕ್ಷಿತವಾಗಿದ್ದಾರೆ ಎಲ್ಲ ಜನರು. ಜನರಿಗೆ ಸುರಕ್ಷಿತವಾಗಿರಲು ನಾವು ಕೂಡ ಸಂದೇಶವನ್ನು ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನ ಇವತ್ತು ಶ್ರೀಗಳ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಲಕ್ಕಣ್ಣ ಜೊತೆ ರವೀಂದ್ರ ದೊಡ್ಡಮನಿ, ಬ್ಯೂರೋ ರಿಪೋರ್ಟ್, ಬೆಳಗಾವಿ.